ಬಂಧುಗಳಿಗೂ ಅನಂತ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ.
ಅಕ್ಷಯ ತೃತೀಯ ಬಸವ ಜಯಂತಿ ಅಂತಂದ್ರೆ ಬಹಳ ಒಳ್ಳೆ ದಿನ, ಬಹಳ ಒಳ್ಳೆ ದಿನ ಅಂತ ನಾವೆಲ್ಲ ಏನ್ ಮಾಡ್ತಾ ಇದ್ದೇವೆ ಅಂತಂದ್ರೆ, ಮಣಿ ಓಪನಿಂಗ್ನ ಅವತ್ತೇ ಇಟ್ಕೊಳ್ಳೋದು, ಮದುವೆನೂ ಅವತ್ತೇ ಇಟ್ಕೊಳ್ಳೋದು, ಬಂಗಾರ ತರದು ಅವತ್ತೇ ಇಟ್ಕೊಳ್ಳೋದು, ಏನೆಲ್ಲ ಅವತ್ತನ ಇಟ್ಕೊಳ್ಳುವಂತದನ್ನ ಮಾಡ್ತಾ ಇದ್ದೇವೆ ನಾವು. ಇದರಿಂದ ಬಹಳ ದಾರಿ ತಪ್ತಾ ಇದೆ ನಮ್ಮ ಸಮಾಜ ಅನ್ನೋದು ಎಲ್ಲರೂ ತಿಳ್ಕೊಳ್ಬೇಕು. ಏನು ಮದ್ವಿ ಮಾಡ್ ಮದುವೆನ ಆ ದಿನ ಇಟ್ಕೋತೇವೆ, ಏನು ಬಂಗಾರ ತಗೋತೇವೆ, ಏನು ಮನಿ ಓಪನಿಂಗ್ ಮಾಡ್ತೇವಲ್ಲ ಅದು ಒಳ್ಳೇದಾಕದಂತೇಳಿ ಆ ದಿನ ಬಸವಣ್ಣವರು ಕೊಟ್ಟಂತ ವಚನ ಸಾಹಿತ್ಯದ ಅರಿವನ್ನ ಇಡೀ ಸಮಾಜಕ್ಕೆ ಮೂಡಿಸುವುದರಿಂದ ಅದಕ್ಕಿಂತ ಹತ್ತು ಪಟ್ಟು ಹೆಚ್ಚು ಲಾಭ ಆಕತ್ ನಮಗೆ. ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಅವತ್ತಿನ ದಿನ ಬಸವಣ್ಣನವರ ಜಯಂತಿಯನ್ನೇ ನಮಗ್ ಧರ್ಮ ಕೊಟ್ಟವರು, ಇಡೀ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದ ಕೂಡಲ ಸಂಗನ ಶರಣರು ಕುಲಜರು ಅಂತ ಹೇಳಿ ವಿಶ್ವಮಾನ್ಯ ತತ್ವಗಳನ್ನ ಕೊಟ್ಟಿದ್ದಾರೆ ಬಸವಣ್ಣನವರು. ಯಾವ ರೀತಿ ಮಹಮ್ಮದ್ ಪೈಗಂಬರು ಜಾಗತಿಕ ಧರ್ಮದ ಸಾಲಿನಲ್ಲಿ ಇದ್ದಾರೋ, ಯೇಸು ಕ್ರಿಸ್ತರು ಇದ್ದಾರೋ, ಮೊಹಮ್ಮದ್ ಪೈಗಂಬರು ಇದ್ದಾರೋ, ಗೌತಮ್ ಬುದ್ಧ ಇದ್ದಾರೆ, ಅದೇ ರೀತಿ ವಿಶ್ವಗುರು ಬಸವಣ್ಣವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕರ ಅಲ್ಲ ಅಂತೇಳಿ ನನ್ನ ವಾದ. ವಿಶ್ವ ಸಾಂಸ್ಕೃತಿಕ ನಾಯಕರು ಬಸವಣ್ಣ. ಸ್ವಲ್ಪ ತಿಳ್ಕೋಬೇಕು. ಇನ್ನು ವಿಶ್ವ ಸಾಂಸ್ಕೃತಿಕ ನಾಯಕ ಅಂತ ನಾವೆಲ್ಲ ಘೋಷಣೆ ಮಾಡೋಣ. ಯಾಕಂದ್ರೆ ಬಸವಣ್ಣವರ ತತ್ವ ವಿಚಾರಧಾರೆ ಬಹಳ ಪ್ರಸ್ತುತಿ ದಿನಮಾನ ಕಾಲದೊಳಗ ಈ ಇದಕ್ಕಿನ್ನೂ ಧರ್ಮದ ಮಾನ್ಯತೆ ಕೊಟ್ಟಿಲ್ಲ. ಇದನ್ನ ಯಾವುದೇ ರೀತಿ ಒಂದು ಹತಕ್ಕಬೇಕು, ಇದನ್ನ ಹಾಳು ಮಾಡ್ಬೇಕಂತೇಳಿ ಸಮಾಜ ಒಂದು ನಮ್ಮನ್ನ ಕುತಂತ್ರಿಗಳು, ಪಟ್ಟಭದ್ರ ಹಿತಾಸಕ್ತಿಗಳು ಈ ರೀತಿ ನಮ್ಮನ್ನೆಲ್ಲ ತುಳಿಬೇಕಂತ ವಿಚಾರ ಮಾಡಿದ್ದಾರೆ. ಅದಕ್ಕೆ ಮುಂದಿನ ವರ್ಷದಲ್ಲಿ ತಾವೆಲ್ಲರೂ ಹೇಳ್ರ, ಜನಕ್ಕೂ ಹೇಳಬೇಕು, ನಾವು ಆಚರಣೆ ಮಾಡಬೇಕು. ಬಸವ ಜಯಂತಿಯನ್ನ ಆ ದಿನ ನಾವು ಅದ್ದೂರಿಯಾಗಿ ಮಾಡಬೇಕು. ನೂರಕ್ಕೆ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ನಾವು ಈ ಲಿಂಗಾಯತ ಅಂದ್ರೆ ಏನು, ಒಳಪಂಗಡಗಳನ್ನೆಲ್ಲ ಕರ್ಕೊಂಡು ಎಲ್ಲಾರು ಲಿಂಗಾಯತರ, ವಿಶ್ವ ಇಡೀ ವಿಶ್ವವೇ ಪೂಜೆ ಮಾಡಿಸುವಂತ ಲಿಂಗ ಕೊಟ್ಟ ಬಸವಣ್ಣ ವಿಶ್ವಕ್ಕೆ ಬೇಕಾಗಿದ್ದಾರೆ. ಆದ್ರೆ ಎಲ್ಲರೂ ಅವತ್ತಿನ ಬಸವ ಜಯಂತಿಯನ್ನು ಬಿಟ್ಟು ಬೇರೆ ಕಾರ್ಯಕ್ರಮವನ್ನ ಮುಂದಿನ ವರ್ಷ ಮಾಡೋದು ಬೇಡ. ಕಿತ್ತೂರಿನ ಶರಣ ಬಂಧುಗಳನ್ನು ಎಲ್ಲರನ್ನು ಕರೆದು ನಮ್ಮ ಪಟ್ಟಣ ಪಂಚಾಯತಿ ಅಧ್ಯಕ್ಷರಿದ್ದಾರೆ, ಮುಂದಿನ ವರ್ಷ ಹೆಚ್ಚಿನ ರೀತಿಯೊಳಗೆ ನಾವು ಕಾರ್ಯಕ್ರಮ ಮಾಡೋಣ ಅಂತ ಇವತ್ತು ಆಗಲೇ ಹೇಳಿದ್ದಾರೆ. ಮತ್ತೆ ನಮ್ಮ ಇನ್ನೊಬ್ಬರ ಇವರ ನಮ್ಮ ಹಾ ಅಣ್ಣವ್ರು ಅವರು ಹೇಳ್ತಾರೆ, ಕಿರಣ್ ಪಾಟೀಲ್ ಅವರು ಹೇಳ್ತಾರೆ. ಆ ಕಾರಣ ನಾವುಗಳೆಲ್ಲ ಏನ್ ಮಾಡ್ಬೇಕಂತಂದ್ರೆ ಮುಂದಿನ ವರ್ಷ ಅತಿ ಹೆಚ್ಚಿನ ರೀತಿ ಒಳಗ ಈ ಕಾರ್ಯಕ್ರಮವನ್ನ ಕಿತ್ತೂರಿನಲ್ಲಿ ಸಾರ್ವಜನಿಕ ಒಂದು ಸಭೆಯನ್ನ ಕರೆದು ನಮಗೆ ಸಾಕಷ್ಟು ಸಹಕಾರವನ್ನ ಕಿತ್ತೂರಿನ ಜನ ಕೊಡ್ತಾ ಇದ್ದಾರೆ. ಇವತ್ತಿನ ದಿನ ಮಲ್ಲಾಪುರ ಬಸವ ಮಂಟಪದಲ್ಲಿ ರಾಯಪ್ಪನವರ ನೇತೃತ್ವದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಅಲ್ಲಿ ಮಾಡಿ, ಅಲ್ಲಿಂದ ಯಾವ ಟ್ರಾಕ್ಟರ್ ತಗೊಂಡು ಬಂದು ಮೇಟಾ ಎಲ್ಲಾ ಕಡೆಯಿಂದನೂ ತಿಮಾಪುರ, ಬಚ್ಚಿನಕೇರಿ ಮತ್ತೆ ಎಲ್ಲಾ ಗ್ರಾಮಗಳಿಂದ ಸಹ ನಾವು ಜನರನ್ನ ಕರೆ ಟ್ರಾಕ್ಟರ್ ಕರೆದುಕೊಂಡು ಟ್ರಾಕ್ಟರ್ಗಳ ಮೂಲಕ ಮೆರವಣಿಗೆ ಮಾಡಿ ಒಂದು ಕಾರ್ಯಕ್ರಮ ಮಾಡಿದ್ದೇವೆ. ನಮಗೆ ಶಕ್ತಿಯಾಗಿ ಕಿತ್ತೂರಿನಲ್ಲಿ ಡಿ ಆರ್ ಪಾಟೀಲ್ ಸರ್ ಅವರು ನಿಂತಿದ್ದಾರೆ, ಚಂದ್ರಗೌಡ ಪಾಟೀಲ್ ಅವರು ನಿಂತಿದ್ದಾರೆ, ಮಲ್ಲಿಕಾರ್ಜುನನ್ನ ಸಾನಿಕಪ್ಪರು ನಿಂತಿದ್ದಾರೆ ಮತ್ತು ಪಟ್ಟಣ ಪಂಚಾಯತಿಯ ನಮ್ಮ ಕೆ ಸಿದ್ದರಾಮ್ ಅಣ್ಣವರು ಸಹ ನಮಗೆ ಯಾವತ್ತರಲ್ಲೂ ನಿಮ್ಮ ನಿಮ್ಮಲ್ಲಿ ನಾನು ಇರ್ತಾ ಇದ್ದೇನೆ ಅಂದರೆ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವ್ರ ತಂದೆಯವರು ನಮಗೆ ಯಾವ ಎಲ್ಲಾ ಕಾರ್ಯಕ್ರಮದಲ್ಲಿ ಒಂದು ಪಿಲ್ಲರ್ ಆಗಿ ನಿಂತಿದ್ರು. ಅಂತವ್ರನ್ನ ಮೊನ್ನೆ ಅವರು ನಿಧನರಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವೆಲ್ಲ ಭಕ್ತಿಯಿಂದ ಅವರನ್ನು ಪೂಜೆ ಮಾಡಿ ಕಳಿಸಿಕೊಟ್ಟಿದ್ದೇವೆ. ಅವರ ಸ್ಥಾನವನ್ನು ಅವರು ವಹಿಸಬೇಕಂತ ನಾವು ವಿನಂತಿಯನ್ನು ಮಾಡಿದ್ದೇವೆ. ಆದ ಕಾರಣ ಮುಂದಿನ ದಿನಮಾನಗಳಲ್ಲಿ ಹೆಚ್ಚಿನ ಕಾರ್ಯಕ್ರಮ ನಾವು ಮಾಡೋಣ ಅಂತ ಹೇಳುವಂತ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಈಗ ನಮ್ಮ ಡಿ ಆರ್ ಪಾಟೀಲ್ ಅವರು ಒಂದ್ ಎರಡು ಮಾತನ್ನು ಹೇಳಬೇಕು.
ವಿಶ್ವಗುರು ಬಸವಣ್ಣ.
ಶರಣು ಶರಣಾರ್ಥಿಗಳನ್ನು ತಿಳಿಸ್ತಾ, ಇವತ್ತಿನ ದಿನ ನಾವು ಕಿತ್ತೂರು ಪಟ್ಟಣದಲ್ಲಿ ಬಸವ ಜಯಂತಿನ ಆಚರಣೆ ಮಾಡಲಿಕ್ಕೆ ಒಂದು ಪೂರ್ವ ಸಭೆಯನ್ನು ಕರೆದ ಅಚಾನಕ್ಕಾಗಿ ಇವತ್ತು ಸಾಯಂಕಾಲ ಮುಗಿಸೇ ಬಿಡೋಣ ಅಂತ ತಿಳ್ಕೊಂಡು ನಾವು ನಿರ್ಣಯ ತಗೊಂಡ ಇವತ್ತು ಮುಗಿಸಿಬಿಟ್ಟಿದ್ದೀವಿ. ನಾಳೆ ಅಂದ್ರೆ ಆಗೋ ಮಾತಲ್ಲ ಅಂತೇಳಿ ನಾ ಹೋದ ಸಲ ನಾವು ನಾಳೆ ನಾಳೆ ಅಂತೇಳಿ ಮಳೆ ಹತ್ತಿದ್ರಿಂದ ಬಿಟ್ಟಿದ್ವಿ. ಹಾಗಾಗಬಾರ್ದು ಅಂತ ತಿಳ್ಕೊಂಡು ಇವತ್ತು ಮಾಡಿದ್ವಿ. ಮಾಡಿದ್ದು ನಮಗೆ ಭಾಳ ಒಂದು ಎಲ್ಲ ನಮ್ಮ ಶರಣ ಬಂಧುಗಳು ಸಹಕಾರ ಕೊಟ್ಟ ಇದನ್ನು ಯಶಸ್ವಿಗೊಳಿಸಿದ್ದೇವೆ. ಅವರೆಲ್ಲರಿಗೂ ನಾನು ಮತ್ತೊಮ್ಮೆ ಮುಗಿದೊಮ್ಮೆ ಶರಣ ಶರಣಾರ್ಥಿಯನ್ನು ಹೇಳ್ತಾ, ಇದೇ ರೀತಿಯಲ್ಲಿ ನಮ್ಮ ಪಟ್ಟಣ ಪಂಚಾಯತಿ ಪ್ರಥಮ ಪ್ರಜೆಗಳು ಅಧ್ಯಕ್ಷರು ಸಿದ್ದರಾಮ ಹರಿಯಾಳ್ರವರು ಮುಂದಿನ ವರ್ಷ ನನ್ನ ನೇತೃತ್ವದಲ್ಲೇ ಮಾಡ್ತೇನೆ ಅಂತ ಹೇಳಿ ಹೇಳಿಕೆ ಕೊಟ್ಟಿದ್ದಾರೆ. ಅವ್ರಿಗೆ ನಾನು ಈ ಈ ಎಲ್ಲ ನಮ್ಮ ಶರಣ ಬಂಧುಗಳ ಪರವಾಗಿ ಅನಂತ ಕೋಟಿ ಧನ್ಯವಾದಗಳನ್ನು ತಿಳಿಸ್ತಾ, ಮುಂದಿನ ವರ್ಷ ಇದಕ್ಕಿಂತ ಹೆಚ್ಚು ವಿಜೃಂಭಣೆಯಿಂದ ಮಾಡೋಣ ಅಂತ ತಿಳ್ಕೊಂಡು ಆಸೆ ಮಾಡೋಣ ಅಂತ ತಿಳ್ಕೊಂಡು ಎಲ್ಲರಿಗೂ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ಸರ್ ಅವ್ರಿಗೆ ನಮ್ಮ ಚಂದ್ರಗೌಡ ಪಾಟೀಲ್ ಅವರು ಒಂದ್ ಎರಡು ಮಾತು ಒಂದ್ ಎರಡು ಮಾತು.
ಸಿದ್ದರಾಮಯ್ಯ ಮಾರೋಳವರಿಗೆ, ಸಿದ್ದರಾಮ ಮಾರೇಳವರಿಗೆ.
ಹಾ, ಹೋಯ್ರಿ ಅಲ್ಲಿ, ಹೋಯ್ರಿ ಮಡವನ್ ಹೋಯ್ಲಿ ಮೈಲ್ ತಂದ್ರ. ಹಾ, ಹೋ ಏ ಹೋರ್ ನೀವು ಹೋರ ಬರ್ರಿ ಚಿಮ್ಡಾಳ.